ಭಾರತದ ಜನರಿಗೆ ಚಿನ್ನ ಅಂದರೆ ಸಿಕ್ಕಾಪಟ್ಟೆ ಸ್ಪೆಷಲ್. ಯಾಕೆ ಅಂತಂದರೆ ನಾವು ಸಿಕ್ಕಾಪಟ್ಟೆ ಒಡವೆಗಳು ಮಾಡಿಸ್ಕೋತೀವಿ. ಚಿನ್ನ ನಾವು ಒಂಥರ ಆಸ್ತಿ ಇದ್ದಂಗೆ ನೋಡ್ತೀವಿ. ನಾವು ಕಷ್ಟ ಕಾಲದಲ್ಲಿ ತಗೊಂಡೋಗಿ ಅಂಗಡಿಲಿ ಅಡ ಇಟ್ಬಿಟ್ಟು ದುಡ್ಡು ತಗೋತೀವಿ ಏನಕ್ಕಾದ್ರೂ ಉಪಯೋಗಿಸ್ಕೋಬೇಕು ಅಂತಂದ್ರೆ. ಸಿಕ್ಕಾಪಟ್ಟೆ ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ. ಭಾರತ ಸರ್ಕಾರದ ಹತ್ರನೇ 850 ಟನ್ಗಿಂತನೂ ಜಾಸ್ತಿ ಚಿನ್ನ ಇದೆ. ಗೋಲ್ಡ್ಗೆ ಎಷ್ಟು ಬೇಡಿಕೆ ಇದೆ ಪ್ರತಿ ದೇಶಗಳಲ್ಲೂ ಅಂತಂದ್ರೆ, ಪ್ರಪಂಚದಲ್ಲಿ ಎಷ್ಟು ದೇಶಗಳು ಗೋಲ್ಡ್ ರಿಸರ್ವ್ನ ಇಟ್ಟಿದೆಯೋ ಭಾರತನೂ ಟಾಪ್ 10 ಕಂಟ್ರೀಸ್ ಅಲ್ಲಿ ಒಂದಾಗಿ ಬರುತ್ತೆ. ಇವತ್ತು ಫಿಸಿಕಲ್ ಗೋಲ್ಡ್ ಬೈ ಮಾಡೋದ್ರಿಂದ ಹಿಡಿದು ಡಿಜಿಟಲ್ ಗೋಲ್ಡ್ ವರೆಗೂ gold ETFs ಇದೆ, gold mutual funds ಇದೆ, ಗವರ್ಮೆಂಟ್ ಅಥವಾ RBI ಕಡೆಯಿಂದ ಇಶ್ಯೂ ಆಗ್ತಿರೋ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅನ್ನೋ ಇನ್ವೆಸ್ಟ್ಮೆಂಟ್ ಆಪ್ಷನ್ ಇದೆ. ಇಷ್ಟೊಂದು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋ ಆಪ್ಷನ್ಸ್ ಇರಬೇಕಾದ್ರೆ ಯಾವುದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ಗೋಲ್ಡಲ್ಲಿ ನಿಮ್ಮ ದುಡ್ಡನ್ನು ಹಾಕೋದಕ್ಕೆ, ಹಾಗೆ ಗೋಲ್ಡನ್ನು ನೀವು ಇನ್ವೆಸ್ಟ್ಮೆಂಟ್ ಥರ ನೋಡಲೇಬೇಕಾ ಅನ್ನೋದನ್ನು ಮಾತಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಅಜಯ್ ಶ್ರೀನಿವಾಸ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ namma finance YouTube channel. ಕಳೆದ 40 ವರ್ಷಗಳಲ್ಲಿ ಚಿನ್ನದ ಬೆಲೆ ಪ್ರತಿ ವರ್ಷನೂ 9.2% ಅಷ್ಟು ಹೆಚ್ಚಿದೆ. ನೀವು ಅದೇ ವರ್ಷಕ್ಕೊಂದ್ಸರಿ ಇನ್ವೆಸ್ಟ್ ಮಾಡೋ ಬದಲು ನಿಮ್ಮ ದುಡ್ಡನ್ನು ತಿಂಗಳು ತಿಂಗಳು ರೆಗ್ಯುಲರ್ ಆ್ಯಂಡ್ ಕನ್ಸಿಸ್ಟೆಂಟ್ ಆಗಿ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಬಂದಿದ್ರೆ ನಿಮಗೆ 9.2% ಬದಲು 10.5% ಅಷ್ಟು ರಿಟರ್ನ್ಸ್ ಪ್ರತಿ ವರ್ಷನೂ ನಿಮಗೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಸಿಗ್ತಾ ಇತ್ತು. ಹಾಗೆ ಚಿನ್ನದಲ್ಲಿ ಇನ್ವೆಸ್ಟ್ ಮಾಡೋದು ನಿಮ್ಮ ಪೋರ್ಟ್ಫೋಲಿಯೋಗೆ ಡೈವರ್ಸಿಫೈ ಮಾಡೋದಕ್ಕೋಸ್ಕರ ಕೂಡ ಹೆಲ್ಪ್ ಮಾಡುತ್ತೆ. ಹೇಗೆ ಅಂತ ನೋಡಿದ್ರೆ, ನೀವು ಬರೀ ಸ್ಟಾಕ್ ಮಾರ್ಕೆಟ್ ಇಲ್ಲ ಮ್ಯೂಚುವಲ್ ಫಂಡ್ಸಲ್ಲಿ ಮಾತ್ರ ಇನ್ವೆಸ್ಟ್ ಮಾಡೋರಾಗಿದ್ರೆ ನೀವು ಗೋಲ್ಡ್ ನಿಮ್ಮ ಪೋರ್ಟ್ಫೋಲಿಯೋಲಿ ಇಟ್ಕೋಬೇಕಾ ಇಲ್ಲ ಗೋಲ್ಡಲ್ಲಿ ನಿಮ್ಮ ದುಡ್ಡನ್ನು ಸ್ವಲ್ಪನಾದರೂ ಇನ್ವೆಸ್ಟ್ ಮಾಡಬೇಕಾ ಅಂತ ನೀವು ಕೇಳೋದಾದರೆ, ನಾನಿಲ್ಲೊಂದು ಗ್ರಾಫ್ ತೋರಿಸ್ತಾ ಇದ್ದೀನಿ. ಈ ಗ್ರಾಫ್ನಲ್ಲಿ ನೀವು ನೋಡ್ಬೋದು, ಈ ಆರೆಂಜ್ ಲೈನ್ ಏನು ನೋಡ್ತಾ ಇದ್ದೀರಾ, ಇದು ಕಳೆದ 28-29 ವರ್ಷಗಳ ಗೋಲ್ಡ್ನ ಪ್ರೈಸ್ ಹೇಗೆ ಚೇಂಜ್ ಆಗಿದೆ, ಹೇಗೆ ಮೇಲೆ ಹೋಗಿದೆ, ಹೇಗೆ ಕೆಳಗೆ ಬಂದಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಅದೇ ಥರ ನೀವು ಈ ಬ್ಲೂ ಲೈನ್ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಟಾಪ್ 50 ಸ್ಟಾಕ್ಸ್ ಅಂದರೆ ನಿಫ್ಟಿ 50 ಇಂಡೆಕ್ಸ್ನ ಪ್ರೈಸ್ ಬಂದು ಹೇಗೆ ಚೇಂಜಸ್ ಆಗಿದೆ ಕಳೆದ 30 ವರ್ಷಗಳಿಂದ ಅನ್ನೋದನ್ನ ನೋಡ್ಬೋದು. ಉದಾಹರಣೆಗೆ 2020 ಟೈಮಲ್ಲಿ ಕೋವಿಡ್ ಬಂದಾಗ ಸ್ಟಾಕ್ ಮಾರ್ಕೆಟ್ ತುಂಬಾನೇ ಕ್ರ್ಯಾಶ್ ಆಯಿತು. ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿರುವ ಕಂಪನಿಗಳ ಶೇರ್ ಪ್ರೈಸಸ್ಗಳು ತುಂಬಾನೇ ಕೆಳಗೆ ಬಿದ್ವು. ಆ ಟೈಮಲ್ಲಿ ಚಿನ್ನದ ಬೆಲೆ ಮಾತ್ರ ಮೇಲೋಯ್ತು. ನೀವು ಅದು ಬಿಟ್ಟು ಸ್ಟಾಕ್ ಮಾರ್ಕೆಟು ಇಲ್ಲ ನಿಫ್ಟಿ 50 ಯಾವಾಗ ಯಾವಾಗ ಕೆಳಗಡೆ ಬಿದ್ದಿದೆಯೋ ಆ ಟೈಮಲ್ಲಿ ಎಲ್ಲನೂ ಗೋಲ್ಡ್ ಸ್ಟಾಕ್ ಮಾರ್ಕೆಟ್ಗೆ ಆಪೋಸಿಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಅಂದರೆ ಸ್ಟಾಕ್ ಮಾರ್ಕೆಟ್ ಕೆಳಗಡೆ ಬಂದಾಗೆಲ್ಲ ಗೋಲ್ಡ್ ಪ್ರೈಸಸ್ ಮೇಲೋಗಿದೆ, ಗೋಲ್ಡ್ ಪ್ರೈಸಸ್ ಮೇಲ್ಗಡೆ ಹೋಗಿದಾಗ ಸ್ಟಾಕ್ ಮಾರ್ಕೆಟ್ ಕೆಳಗಡೆ ಬಂದಿದೆ ಅಂತ ಅಂದ್ಕೊಂಡ್ರೆ ನೀವು ಸ್ಟಾಕ್ ಮಾರ್ಕೆಟ್ ಮತ್ತು ಗೋಲ್ಡ್ ಪ್ರೈಸಸ್ ಎರಡು ನೆಗೆಟಿವ್ ಕೋರಿಲೇಷನ್ ನಡೀತಾ ಇದೆ ಅನ್ನೋದನ್ನ ನೀವು ಗಮನಿಸ್ಬೋದು. ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡಬೇಕು ಅಂತಂದರೆ, ನೀವು 2010ರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಸ್ಟಾಕ್ ಮಾರ್ಕೆಟು ಮತ್ತು ಗೋಲ್ಡ್ ಎರಡರಲ್ಲೂ ಮಿಕ್ಸ್ ಮಾಡಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ, 2020ರಲ್ಲಿ ಕೋವಿಡ್ ಬಂದಾಗ ಸ್ಟಾಕ್ ಮಾರ್ಕೆಟ್ ಪ್ರೈಸಸ್ ಎಲ್ಲ ತುಂಬಾನೇ ಕ್ರ್ಯಾಶ್ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ನ ವ್ಯಾಲ್ಯೂ ಜಾಸ್ತಿನೇ ಲಾಸ್ ಅಲ್ಲಿ ನಡೀತಿರುತ್ತೆ, ಇಲ್ಲ ತುಂಬಾನೇ ಕೆಳಗಡೆ ಬಿದ್ದಿರುತ್ತೆ. ಸೊ ಆ ಟೈಮಲ್ಲಿ ನಿಮ್ಮ ಪೋರ್ಟ್ಫೋಲಿಯೋಲಿ ಒಂದು ಸ್ವಲ್ಪ ಗೋಲ್ಡ್ ಇದ್ದಿದ್ರೆ, ಗೋಲ್ಡ್ ಪ್ರೈಸ್ ಚೆನ್ನಾಗಿ ರಿಟರ್ನ್ಸ್ ಕೊಟ್ಟಿರೋದ್ರಿಂದ ನಿಮ್ಗೆ ಅಕಸ್ಮಾತ್ ಆ ಟೈಮಲ್ಲಿ ನಿಮ್ಮ ಫೈನಾನ್ಷಿಯಲ್ ಗೋಲ್ನ ಫುಲ್ಫಿಲ್ ಮಾಡೋದಕ್ಕೆ ಯಾವುದಾದ್ರೂ ದುಡ್ಡು ಬೇಕಾಗಿತ್ತು ಅಂತ ಸಮಯ ಬಂದಿದ್ರೆ, ನೀವು ಅಟ್ಲೀಸ್ಟ್ ನಿಮ್ಮ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಇಂದ ನಿಮ್ಗೊಂದು ಸ್ವಲ್ಪ ದುಡ್ಡು ಸಿಗ್ತಾ ಇತ್ತು. ಇದೇ ತರ ಈ ಗ್ರಾಫಲ್ಲಿರೋ ಬಾಕ್ಸ್ಗಳನ್ನೆಲ್ಲ ನೋಡಿದ್ರೆ ನೀವು ಆ ಟೈಮಲ್ಲಿ ನಿಮ್ಮ ನ ಮಾರಿ ನೀವು ದುಡ್ಡು ತಗೋಬೇಕು ಅಂತ ನೋಡಿದಿದ್ರೆ, ನಿಮ್ಮ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಕೂಡ ನಿಮ್ಮ ಪೋರ್ಟ್ಫೋಲಿಯೋಲ್ಲಿ ಇದ್ದಿದ್ರೆ ನಿಮಗೆ ಅಟ್ಲೀಸ್ಟ್ ನೀವು ಮಾಡಿರೋ ಇನ್ವೆಸ್ಟ್ಮೆಂಟಲ್ಲಿ ಸ್ವಲ್ಪನಾದರೂ ದುಡ್ಡು ನಿಮಗೆ ವಾಪಸ್ ಸಿಗ್ತಾ ಇತ್ತು, ನಿಮಗೆ ಅಕಸ್ಮಾತ್ ಆ ಟೈಮಲ್ಲಿ ಯಾವುದಾದ್ರೂ ಫೈನಾನ್ಷಿಯಲ್ ಗೋಲ್ ಇತ್ತು ಅಂತಂದಿದ್ರೆ. ಸೊ ಇದರಿಂದ ನಿಮ್ಗೆ ಏನು ಅರ್ಥ ಆಯಿತು ಅಂತಂದ್ರೆ, ಎಮರ್ಜೆನ್ಸಿ ಬಂದಾಗ ಇಲ್ಲ ಯಾವುದಾದ್ರೂ ಡ್ರಾಸ್ಟಿಕ್ ಇವೆಂಟ್ಸ್ ನಡೆದಾಗ ಗೋಲ್ಡ್ ಬಂದು ಸಿಕ್ಕಾಪಟ್ಟೆ ಡಿಮ್ಯಾಂಡಿಗೆ ಬರುತ್ತೆ. ಎಲ್ಲ ಕಂಟ್ರಿ, ಎಲ್ಲ ಗೌರ್ಮೆಂಟ್ ಅವರು ಗೋಲ್ಡ್ನ ಅಕ್ಯುಮುಲೇಟ್ ಮಾಡಬೇಕು ಅಂತ ಟ್ರೈ ಮಾಡ್ತಾರೆ. ಸೊ ಅದರಿಂದಾಗಿ ಇವಾಗ ಕೋವಿಡ್ ಬಂತು, ಇಲ್ಲ ಯಾವುದೋ ಒಂದು ವಾರ್ ಸಿಚುವೇಶನ್ ಬಂತು, ಯಾವುದೋ ಒಂದು ಎರಡು ದೇಶಗಳು ಯುದ್ಧ ಮಾಡಕ್ಕೆ ರೆಡಿ ಆಗ್ತಿದ್ದಾವೆ, ಈ ತರ ಸಂದರ್ಭಗಳಲ್ಲೆಲ್ಲನೂ ಚಿನ್ನನ ಆದಷ್ಟು ಸಂಗ್ರಹಣೆ ಮಾಡೋಣ ಅಂತ ಎಲ್ಲಾ ದೇಶದ ಸರ್ಕಾರನೂ ಪ್ರಯತ್ನ ಪಡ್ತಾರೆ. ಚಿನ್ನದ ಬೇಡಿಕೆ ಇಷ್ಟೊಂದಿದ್ದಾಗ ತುಂಬಾ ಜನ ಒಡವೆಗಳು ಮಾಡಿಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಾರೆ, ತುಂಬಾ ಜನ ಇನ್ವೆಸ್ಟ್ಮೆಂಟ್ ತರ ಯೂಸ್ ಮಾಡ್ತಾರೆ. ಸೆಂಟ್ರಲ್ ಬ್ಯಾಂಕ್ಗಳು ರಿಸರ್ವ್ ಆಗಿ ಗೋಲ್ಡ್ ಅನ್ನ ಇಡ್ತವೆ, ತುಂಬಾ ಗವರ್ಮೆಂಟ್ಗಳು ಇದನ್ನ ಅಕ್ಯುಮುಲೇಟ್ ಮಾಡ್ತಾರೆ. ಸೊ ಇದರಿಂದ ಗ್ಲೋಬಲ್ ಡಿಮ್ಯಾಂಡ್ ಜಾಸ್ತಿ ಇದೆ ಅನ್ನೋದು ನಾನು ಹೇಳಿದೆ. ಬಟ್ ಅದೇ ತರ ನೀವು ಸ್ಟಾಕ್ ಮಾರ್ಕೆಟ್ ಇಲ್ಲ ಬೇರೆ ಇನ್ವೆಸ್ಟ್ಮೆಂಟ್ ಕಂಪೇರ್ ಮಾಡ್ಕೊಂಡ್ರೆ ಗೋಲ್ಡ್ ನ ಪ್ರೈಸ್ ಅಂದ್ರೆ ಚಿನ್ನದ ಬೆಲೆ ಬಂದು ಕಡಿಮೆ ವೋಲಟೈಲ್. ವೋಲಟಿಲಿಟಿ ಅಂತ ಅಂದ್ರೆ ಒಂದು ಇನ್ವೆಸ್ಟ್ಮೆಂಟ್ ನ ಪ್ರೈಸ್ ಇಲ್ಲ ಒಂದು ಇನ್ವೆಸ್ಟ್ಮೆಂಟ್ ನ ವ್ಯಾಲ್ಯೂ ಎಷ್ಟು ಬೇಗ ಮೇಲೆ ಹೋಗುತ್ತೆ, ಎಷ್ಟು ಬೇಗ ಕೆಳಗಡೆ ಬರುತ್ತೆ ಅಂತ ನೋಡ್ಕೊಳ್ಳೋದಾದ್ರೆ, ನೀವು ನಾನು ತೋರಿಸಿದ ಗ್ರಾಫಲ್ಲಿ ನೀವು ಗಮನಿಸಿದ್ರೆ ಚಿನ್ನದ ಬೆಲೆ ಎಷ್ಟು ಮೇಲೆ ಕೆಳಗೆ ಹೋಗುತ್ತೋ ಸ್ಟಾಕ್ ಮಾರ್ಕೆಟ್ ಇಲ್ಲ ಸ್ಟಾಕ್ಸ್ನ ಬೆಲೆ ಅದಕ್ಕಿಂತ ಜಾಸ್ತಿ ಇಲ್ಲ ಅದಕ್ಕಿಂತ ವೇಗವಾಗಿ ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಬೀಳುತ್ತೆ. ಚಿನ್ನದ ಬೆಲೆ ಕಡಿಮೆ ವಾಲಟಿಲಿಟಿ ಇರೋದ್ರಿಂದ ತುಂಬಾ ಬೇಗ ಮೇಲೆ ಹೋಗೋದಿಲ್ಲ, ಕೆಳಗಡೆ ಬೀಳೋದು ಮಾಡಲ್ಲ. ನಿಮಗೆ ಕಳೆದ 40 ವರ್ಷಗಳಲ್ಲಿ ಗೋಲ್ಡ್ ಹೇಗೆ ಪರ್ಫಾರ್ಮ್ ಮಾಡಿದೆ ಇಲ್ಲ ಗೋಲ್ಡ್ ಹೇಗೆ ರಿಟರ್ನ್ಸ್ ಕೊಟ್ಟಿದೆ ಅಂತ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಐಡಿಯಾ ಕೊಡಬೇಕು ಅಂತಂದ್ರೆ, ಲಾಸ್ಟ್ 40 ಇಯರ್ಸ್ ಅಂದ್ರೆ ಕಳೆದ 40 ವರ್ಷಗಳಲ್ಲಿ ಬರೀ 7 ವರ್ಷ ಮಾತ್ರ ಚಿನ್ನದ ಪ್ರೈಸಸ್ಗಳು ನೆಗೆಟಿವ್ ರಿಟರ್ನ್ಸ್ ಕೊಟ್ಟಿದೆ. ಇನ್ ಮಿಕ್ಕಿದ 33 ವರ್ಷಗಳು ಎಲ್ಲದರಲ್ಲೂ ಗೋಲ್ಡ್ ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡಿದೆ, ಇಲ್ಲ ಪಾಸಿಟಿವ್ ರಿಟರ್ನ್ಸ್ನೇ ಜನರೇಟ್ ಮಾಡೋಕ್ಕೆ ಹೆಲ್ಪ್ ಮಾಡಿದೆ. ನಾನು ಇಲ್ಲೊಂದು ಟೇಬಲ್ ತೋರಿಸ್ತಾ ಇದ್ದೀನಿ, ಇದರಲ್ಲಿ ನೀವು ಈಸಿಯಾಗಿ ನೋಡ್ಬೋದು. 40 ವರ್ಷದಲ್ಲಿ 7 ವರ್ಷಗಳಲ್ಲಿ ಮಾತ್ರ ಇನ್ವೆಸ್ಟ್ ಮಾಡಿರೋರಿಗೆ ಲಾಸ್ ಆಗಿರೋದು. ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಸುಮಾರು ಆಪ್ಷನ್ಗಳಿದ್ದಾವೆ. ಫಿಸಿಕಲ್ ಗೋಲ್ಡ್ ಇದೆ, ಇಲ್ಲ ಡಿಜಿಟಲ್ ಗೋಲ್ಡ್ ಇದೆ, gold ETF ಅಂತ ಇದೆ, gold mutual funds ಇದೆ, ಅದು ಬಿಟ್ಟರೆ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಂತ ಇದೆ. ನಿಮಗೆ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟು ಆಪ್ಷನ್ಗಳು ಇದ್ದಾವೆ ಅಂದರೆ ನೀವು ಯಾವುದು ಇನ್ವೆಸ್ಟ್ ಮಾಡೋದಕ್ಕೆ ಬೆಸ್ಟ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡಬೇಕು ಅಂತಂದರೆ ಆ ಇನ್ವೆಸ್ಟ್ಮೆಂಟ್ ಬಗ್ಗೆ ನೀವು ಯಾವ್ಯಾವ ಗುಣಗಳನ್ನು ಸ್ಟಡಿ ಮಾಡಬೇಕು ಇಲ್ಲ ರಿಸರ್ಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವಾಗ ಮಾತಾಡೋಣ. ಮೊದಲನೇದಾಗಿ ನೀವು ಏನು ಸ್ಟಡಿ ಮಾಡಬೇಕು ಅಂತಂದರೆ ಅವೈಲಬಿಲಿಟಿ. ನೀವು ಯಾವುದಾದ್ರೂ ಆಪ್ಷನಲ್ಲಿ ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಅದು ಎಷ್ಟು ಈಸಿಯಾಗಿ ನಿಮಗೆ ಸಿಗ್ತಾ ಇದೆ, ನೀವು ಅದನ್ನು ಖರೀದಿ ಮಾಡೋಕೆ ಹೋಗ್ತಾ ಇದ್ದೀರಾ ಇಲ್ಲ ಬೈ ಅಥವಾ ಸೆಲ್ ಮಾಡೋದಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ಎಷ್ಟು ಈಸಿಯಾಗಿ ನೀವು ಅದನ್ನು ಮಾಡೋಕ್ಕೆ ಸಾಧ್ಯ ಆಗ್ತಿದೆ ಅನ್ನೋದನ್ನ ನೋಡೋದಕ್ಕೋಸ್ಕರ ನಾವು ಅವೈಲಬಿಲಿಟಿ ನೋಡಬೇಕು. ಅದು ಬಿಟ್ಟರೆ ಈ ಪ್ರತಿಯೊಂದು ಇನ್ವೆಸ್ಟ್ಮೆಂಟ್ ಆಪ್ಷನಲ್ಲೂ ಯಾವ್ಯಾವ ಥರ ರಿಸ್ಕ್ಗಳಿದಾವೆ, ಯಾವ್ಯಾವ ಥರ ಚಾಲೆಂಜಸ್ಗಳಿದಾವೆ ಅನ್ನೋದನ್ನು ಕೂಡ ನಾವು ನೋಡಬೇಕು. ಅದು ಬಿಟ್ಟರೆ ತುಂಬ ಬೇಸಿಕ್ಕಾಗಿ ನಿಮ್ಮ ಮನಸ್ಸಲ್ಲಿರ್ಬೋದು, ಯಾವ ಇನ್ವೆಸ್ಟ್ಮೆಂಟ್ ಆಪ್ಷನ್ ನಾನು ಸೆಲೆಕ್ಟ್ ಮಾಡಿದ್ರೆ ನನಗೆ ತುಂಬ ಜಾಸ್ತಿ ರಿಟರ್ನ್ಸ್ ಬರುತ್ತೆ ಅನ್ನೋದನ್ನು ನಾವು ನೋಡಬೇಕು. ಪ್ರತಿಯೊಂದು ಆಪ್ಷನಲ್ಲೂ ಬೇರೆ ಬೇರೆ ಥರ ರಿಟರ್ನ್ಸ್ ಬರ್ತವೆ. ಸೊ ಯಾವುದ್ರಲ್ಲಿ ಜಾಸ್ತಿ ಬರುತ್ತೆ, ಯಾವುದ್ರಲ್ಲಿ ನಾವು ಎಷ್ಟು ರಿಸ್ಕ್ ತಗೊಳ್ಳೋ ಪ್ರಕಾರ ನಮಗೆ ಚೆನ್ನಾಗಿ ರಿಟರ್ನ್ಸ್ ಬರುತ್ತೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಸೊ ಇದು ಬಿಟ್ಟರೆ ಕಾಸ್ಟ್ಸ್ ಅನ್ನೋದು ಒಂದು ಇಂಪಾರ್ಟೆಂಟ್ ಆಗಿ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ಪ್ರತಿಯೊಂದು ಇನ್ವೆಸ್ಟ್ಮೆಂಟ್ ಆಪ್ಷನಲ್ಲೂ ಅದಕ್ಕೆ ಸಂಬಂಧಪಟ್ಟ ಅಡಿಷನಲ್ ಖರ್ಚುಗಳು ಇರ್ತವೆ. ಸೊ ಅದನ್ನು ನಾವು ಸ್ಟಡಿ ಮಾಡಬೇಕು. ಯಾಕೆ ಅಂತಂದರೆ ನೀವು ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನಲ್ಲಿ ನೀವು ದುಡ್ಡನ್ನು ಹಾಕ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ನಿಮಗೆ ಗೊತ್ತಿಲ್ಲದಿರೋ ಹಿಡನ್ ಚಾರ್ಜಸ್ ಎಷ್ಟೋ ಇರ್ಬೋದು, ಇಲ್ಲ ನಿಮ್ಗೆ ಗೊತ್ತಿಲ್ಲದೆ ಬೇರೆ ಬೇರೆ ಖರ್ಚುಗಳಾಗ್ಬೋದು. ಸೊ ಅದರಿಂದ ನಾವು ಕಾಸ್ಟ್ನ ಸ್ಟಡಿ ಮಾಡಬೇಕು. ಅದು ಬಿಟ್ಟರೆ ಲಿಕ್ವಿಡಿಟಿ ಅಂತ ಒಂದಿದೆ, ಅದನ್ನು ಕೂಡ ನಾವು ರಿಸರ್ಚ್ ಮಾಡಬೇಕು. ನೀವು ಅಕಸ್ಮಾತ್ ಇವಾಗ ಗೋಲ್ಡ್ನ ಪರ್ಚೇಸ್ ಮಾಡಿದ್ದೀರಾ ಇಲ್ಲ ಗೋಲ್ಡ್ ತಗೊಂಡಿದ್ದೀರಾ ಅಂತ ಅನ್ಕೊಳ್ಳಿ, ನೀವು ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಅದನ್ನು ಸೆಲ್ ಮಾಡಬೇಕು ಇಲ್ಲ ಅದನ್ನು ಮಾರಬೇಕು ಅಂತ ಅನ್ಕೊಂಡ್ರೆ ಎಷ್ಟು ಈಸಿಯಾಗಿ ನಿಮಗೆ ಅದನ್ನು ಮಾಡೋಕೆ ಆಗ್ತಾ ಇದೆ. ಸೊ ಜಾಸ್ತಿ ಜನ ಸೆಲ್ಲರ್ಸ್ ಬೈಯರ್ಸ್ ಇದ್ದಾರೆ ಅಂತಂದ್ರೆ ಜಾಸ್ತಿ ಲಿಕ್ವಿಡಿಟಿ ಇದೆ ಈ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ ಯಾವ್ಯಾವ ಆಪ್ಷನ್ ಅಲ್ಲಿ ಎಷ್ಟು ಲಿಕ್ವಿಡಿಟಿ ಇದೆ ಅನ್ನೋದನ್ನು ನಾವು ನೋಡಬೇಕು. ಕೊನೆಯದಾಗಿ ನಾವು ಚಿನ್ನದ ಬಗ್ಗೆ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಇಂದ ಮಾತಾಡ್ತಿರೋದ್ರಿಂದ ನೀವು ಇವತ್ತು ಬೈ ಮಾಡ್ತೀರಾ ಇಲ್ಲ ಇವತ್ತು ಪರ್ಚೇಸ್ ಮಾಡ್ತೀರಾ ಅಂತಂದ್ರೆ ಫ್ಯೂಚರಲ್ಲಿ ಯಾವತ್ತೋ ಒಂದಿನ ಅದನ್ನು ಸೆಲ್ ಮಾಡ್ತೀರಾ, ಅವಾಗ ನಿಮಗೆ ಒಂದಷ್ಟು ಪ್ರಾಫಿಟ್ ಆಗುತ್ತೆ, ಒಂದಷ್ಟು ಲಾಭ ಆಗುತ್ತೆ. ಸೊ ನಿಮಗೆ ಬಂದಿರೋ ಲಾಭದ ಮೇಲೆ ನೀವು ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಅನ್ನೋದನ್ನು ಕೂಡ ನೀವು ಕ್ಯಾಲ್ಕುಲೇಟ್ ಮಾಡಬೇಕು, ಅದನ್ನು ಕೂಡ ನೀವು ರಿಸರ್ಚ್ ಮಾಡಬೇಕು. ಸೊ ಯಾವ್ಯಾವ ಗುಣಗಳನ್ನ ನೀವು ರಿಸರ್ಚ್ ಮಾಡಬೇಕು ಯಾವುದಾದ್ರೂ ಇನ್ವೆಸ್ಟ್ಮೆಂಟ್ ಆಪ್ಷನ್ ಅಲ್ಲಿ ಅಂತ ನಾನಿವಾಗ ಹೇಳಿದೆ. ಬಟ್ ಮೊದಲನೇದಾಗಿ ನೋಡಿದ್ರೆ ನಾವು ಫಿಸಿಕಲ್ ಗೋಲ್ಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಫಿಸಿಕಲ್ ಗೋಲ್ಡ್ ಅಲ್ಲಿ ನೀವು ಅವೈಲಬಿಲಿಟಿ ನೋಡಿದ್ರೆ ತುಂಬಾ ಜಾಸ್ತಿನೇ ಇದೆ. ಯಾಕೆ ಅಂತಂದ್ರೆ ನೀವು ಯಾವುದೇ ಚಿನ್ನದ ಅಂಗಡಿ ಹೋಗಿ ಆರಾಮಾಗಿ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಗೋಲ್ಡ್ ಯಾವುದೇ ರೂಪದಲ್ಲಿ ತಗೋಬಹುದು. ನೀವು ಅಕಸ್ಮಾತ್ ಗೋಲ್ಡ್ ಕಾಯಿನ್ ಬೇಕು, ಗೋಲ್ಡ್ ಬಾರ್ಸ್ ಬೇಕು, ಇಲ್ಲ ಗೋಲ್ಡ್ ಬಿಸ್ಕೆಟ್ ಬೇಕು ಅಂತಂದ್ರೆ ಪರ್ಚೇಸ್ ಮಾಡ್ಬೋದು ಈಸಿಯಾಗಿ. ಫಿಸಿಕಲ್ ಗೋಲ್ಡ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಇದ್ರಲ್ಲಿ ತುಂಬಾನೇ ಜಾಸ್ತಿ ರಿಸ್ಕ್ ಇದೆ. ಯಾಕೆ ಅಂತಂದ್ರೆ ನಿಮ್ಮ ಹತ್ರ ಇರೋ ಗೋಲ್ಡ್ ನ ನೀವು ಕಳ್ಕೊಳ್ಳೋ ಸಾಧ್ಯತೆ ಇದೆ, ಇಲ್ಲ ಕಳ್ತನ ಆಗುವ ಸಾಧ್ಯತೆ ಕೂಡ ಇದೆ. ಇದು ಬಿಟ್ರೆ ನೀವು ಸೇಫ್ ಆಗಿ ಇದನ್ನ ಹೇಗೆ ಸ್ಟೋರ್ ಮಾಡೋದು ಅನ್ನೋದನ್ನು ಕೂಡ ನೀವು ತಲೆ ಕೆಡಿಸ್ಕೋಬೇಕಾಗುತ್ತೆ. ಸೊ ಇದರಿಂದ ರಿಸ್ಕ್ ಸ್ವಲ್ಪ ಜಾಸ್ತಿ ಇದೆ ಫಿಸಿಕಲ್ ಗೋಲ್ಡ್ ಅಲ್ಲಿ. ಇದರಲ್ಲಿ ನೀವು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ನೋಡಿಕೊಂಡ್ರೆ ನೀವು 1/4 ಗ್ರಾಮ್ ಗೋಲ್ಡ್ ಅಷ್ಟಾದರೂ ಮಿನಿಮಮ್ ಪರ್ಚೇಸ್ ಮಾಡಬೇಕು. ನೀವು ಯಾವುದಾದ್ರೂ ಗೋಲ್ಡ್ ಅಂಗಡಿಗೆ ಹೋಗಿ ನೀವು ಗೋಲ್ಡ್ ಕಾಯಿನ್ನೇ ಪರ್ಚೇಸ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡ್ರು ನೀವು ಅಟ್ಲೀಸ್ಟ್ 1/4 ಗ್ರಾಮ್ ಅಂದರೆ 250 ಮಿಲಿಗ್ರಾಮ್ ಆದರೂ ಅಟ್ಲೀಸ್ಟ್ ನೀವು ಪರ್ಚೇಸ್ ಮಾಡಲೇಬೇಕು. ಇವಾಗ ಫಿಸಿಕಲ್ ಗೋಲ್ಡ್ಗೆ ಸಂಬಂಧಪಟ್ಟಂಗೆ ಯಾವ್ಯಾವ ಖರ್ಚುಗಳು ಬರುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ನೀವು ಭಾರತದಲ್ಲಿ ಎಲ್ಲೇ ಗೋಲ್ಡ್ ಪರ್ಚೇಸ್ ಮಾಡಿದ್ರು ಅದಕ್ಕೆ 3% GST ಕಟ್ತೀರಾ. ಬಟ್ ಅಕಸ್ಮಾತ್ ಇದನ್ನು ನೀವು ಸೇಫಾಗಿ ನೀವು ಸೆಕ್ಯೂರ್ ಆಗಿ ಇಡಬೇಕು ಅಂತಂದರೆ ಬ್ಯಾಂಕ್ ಲಾಕರ್ ತಗೊಂಡ್ರೆ ಆ ಚಾರ್ಜಸ್ ಕೂಡ ನೀವು ಇನ್ಕ್ಲೂಡ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೂ ಕೂಡ ನೀವು ಚಾರ್ಜಸ್ ಇಲ್ಲ ಫೀಸ್ ಕಟ್ತೀರಾ ಪ್ರತಿ ವರ್ಷನೂ. ಇದು ಬಿಟ್ಟು ನೀವು ಅಕಸ್ಮಾತ್ ಏನಾದ್ರು ಒಡವೆ ರೂಪದಲ್ಲಿ ಇಲ್ಲ ಜ್ಯುವೆಲ್ರಿ ತಗೋತೀರಾ ಅಂತ ನೋಡಿದ್ರೆ ನೀವು ಅದಕ್ಕೆ 12ರಿಂದ 15% ಮೇಕಿಂಗ್ ಚಾರ್ಜಸ್ ಕೂಡ ಕಟ್ಟಿರ್ತೀರಾ. ಸೊ ಇದೆಲ್ಲ ಕಾರಣಗಳಿಂದನೂ ಫಿಸಿಕಲ್ ಗೋಲ್ಡ್ಗೆ ಅಡಿಷನಲ್ ಕಾಸ್ಟ್ ಇಲ್ಲ, ಹೆಚ್ಚು ಖರ್ಚುಗಳು ತುಂಬ ಜಾಸ್ತಿನೇ ಆಗುತ್ತೆ. ಅದೇ ಥರ ಇವಾಗ ಲಿಕ್ವಿಡಿಟಿಗೆ ಬರೋಣ. ಲಿಕ್ವಿಡಿಟಿ ಅಂದರೆ ನೀವು ಎಷ್ಟು ಈಸಿಯಾಗಿ ಮಾರ್ಬೋದು ಇಲ್ಲ ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದೆ. ಲಿಕ್ವಿಡಿಟಿ ಫಿಸಿಕಲ್ ಗೋಲ್ಡ್ಗೆ ಬಂದರೆ ನೀವು ಎಷ್ಟೊಂದು ಅಂಗಡಿಗಳಲ್ಲಿ ಹೋಗ್ಬಿಟ್ಟು ಡೈರೆಕ್ಟಾಗಿ ನೀವು ಗೋಲ್ಡನ್ನು ಮಾರಿದ್ರೆ ಅವತ್ತು ನಿಮ್ಮ ಹತ್ರ ಇರೋ ಗೋಲ್ಡ್ಗೆ ಎಷ್ಟು ಪ್ರೈಸ್ ಇದೆಯೋ ಮಾರ್ಕೆಟಲ್ಲಿ ಅಷ್ಟೇ ಪ್ರೈಸು ನಿಮಗೆ ದುಡ್ಡು ಕೊಟ್ಟು ವಾಪಸ್ ತಗೋತಾರೆ. ಯಾವುದೇ ಚಿನ್ನದ ಅಂಗಡಿ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ ಬೈ ಮಾಡ್ಬೋದು. ಸೊ ಬೈ ಸೆಲ್ ಮಾಡೋದು ಸಿಕ್ಕಾಪಟ್ಟೆ ಈಸಿಯಾಗಿರೋದ್ರಿಂದ ಫಿಸಿಕಲ್ ಗೋಲ್ಡಲ್ಲಿ ಲಿಕ್ವಿಡಿಟಿ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಕೊನೆಯದಾಗಿ ರಿಟರ್ನ್ಸ್ಗೆ ಬರೋಣ. ಫಿಸಿಕಲ್ ಗೋಲ್ಡಲ್ಲಿ ನೀವು ರಿಟರ್ನ್ಸ್ ನೋಡ್ಕೊಂಡಾಗ ಪ್ರತಿ ವರ್ಷನೂ ಗೋಲ್ಡ್ ನಾನು ಲಾಸ್ಟ್ 40 ಇಯರ್ಸ್ ಇಲ್ಲ ಕಳೆದ 40 ವರ್ಷಕ್ಕೆ 9.2% ರಿಟರ್ನ್ಸ್ ಕೊಟ್ಟಿದೆ ಪ್ರತಿ ವರ್ಷನೂ ಅಂತ ಹೇಳಿದ್ದೆ. ನೀವು ಫಿಸಿಕಲ್ ಗೋಲ್ಡನ್ನ ಯಾವ ಥರ ತಗೋತೀರಾ ಇಲ್ಲ ಯಾವ ಥರ ಪರ್ಚೇಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ ನಿಮಗೆ ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ. ನಾವು ಅಂದಾಜಾಗಿ ಲೆಕ್ಕ ಹಾಕಿದ ಪ್ರಕಾರ ನೀವು ಫಿಸಿಕಲ್ ಗೋಲ್ಡ್ ಇಲ್ಲ ಜ್ಯುವೆಲ್ರಿ ತಗೋತೀರಾ ಅಂತಂದರೆ ನೀವು 12ರಿಂದ 15% ಮೇಕಿಂಗ್ ಚಾರ್ಜಸ್ಸು, 3% GST ಇದೆಲ್ಲ ಹೋಗಿ ನೀವು 9% ರಿಟರ್ನ್ಸ್ ಬರಬೇಕಾಗಿರೋ ಜಾಗದಲ್ಲಿ ನಿಮಗೆ ಬರೀ 5% ಮಾತ್ರ ರಿಟರ್ನ್ಸ್ ಬರುತ್ತೆ. ನೀವು ಫಿಸಿಕಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋಂಗಿದ್ರೆ ಗೋಲ್ಡ್ ಬಾರ್ಸ್ ಅಥವಾ ಗೋಲ್ಡ್ ಕಾಯಿನ್ಸ್ ಮೇಲೆ ಇನ್ವೆಸ್ಟ್ ಮಾಡೋದು ಒಂದು ಮಟ್ಟಕ್ಕೆ ಓಕೆ. ಬಟ್ ಆದರೆ ನೀವು ಜ್ಯುವೆಲ್ರಿ ಇಲ್ಲ ಒಡವೆಗಳು ಮಾಡಿಸ್ಕೊಂಡ್ರೆ ನೀವು ಸಿಕ್ಕಾಪಟ್ಟೆ ಮೇಕಿಂಗ್ ಚಾರ್ಜಸ್ ಕಟ್ಟಿರ್ತೀರ 12ರಿಂದ 15%. ಅದು ಬಿಟ್ಟರೆ GST ಕೂಡ ಕಟ್ಟಿರ್ತೀರ. ನೀವು ತಗೊಂಡಿರೋ ಜ್ಯುವೆಲ್ರಿ ಇಲ್ಲ ಒಡವೆಗಳನ್ನು ಅವತ್ತೇ ತಕ್ಷಣ ವಾಪಸ್ ಮಾರಕ್ಕೆ ಹೋದ್ರೂ ನಿಮಗೆ ಆಲ್ಮೋಸ್ಟ್ 20ರಿಂದ 22% ನಿಮ್ಗೆ ಅಟ್ಲೀಸ್ಟ್ ಲಾಸ್ ಆಗುತ್ತೆ. ಸೊ ನೀವು ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವಿಂದ ನೋಡೋದಾದರೆ ಫಿಸಿಕಲ್ ಗೋಲ್ಡಲ್ಲಿ ನೀವು ಜ್ಯುವೆಲ್ರಿ ಆಪ್ಷನ್ನ ಸೆಲೆಕ್ಟ್ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಆಪ್ಷನ್ ನೋಡೋದಾದರೆ ಡಿಜಿಟಲ್ ಗೋಲ್ಡ್ ಬಗ್ಗೆ ಮಾತಾಡಬೇಕು. ಡಿಜಿಟಲ್ ಗೋಲ್ಡ್ ಅಂದರೆ ನೀವು ಡೈರೆಕ್ಟಾಗಿ ಫಿಸಿಕಲ್ ಗೋಲ್ಡ್ ಪರ್ಚೇಸ್ ಮಾಡೋದೇನು ಬೇಕಾಗಿಲ್ಲ. ಯಾವುದೋ ಒಂದು ಕಂಪನಿಲಿ ಯಾವುದೋ ಒಂದು ಪ್ಲಾಟ್ಫಾರ್ಮ್ ಅವರು ನಿಮ್ಮ ಪರವಾಗಿ ಗೋಲ್ಡನ್ನು ಬೈ ಮಾಡಿ ಅವರು ಅವ್ರ ಲಾಕರಲ್ಲಿ ಸೇಫಾಗಿ ಇಟ್ಕೊಂಡಿರ್ತಾರೆ. ನಿಮಗೆ ನೀವು ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಡೆಪಾಸಿಟ್ ಮಾಡಿದಾಗ ನಿಮಗೆ ಆನ್ಲೈನ್ ಇಲ್ಲ ಡಿಜಿಟಲ್ ಆಗಿ ಎಷ್ಟು ದುಡ್ಡು ನಿಮ್ದಿದೆ ಅಂತ ತೋರಿಸ್ತಾರಲ್ಲ, ಅದೇ ಥರ ಈ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಕೂಡ ನಿಮ್ಗೊಂದು ಅಕೌಂಟ್ ಅಂತ ಕ್ರಿಯೇಟ್ ಆಗಿ ಅದರಲ್ಲಿ ನೀವು ಎಷ್ಟು ಗೋಲ್ಡ್ ಇದೆ ನಿಮ್ಮ ಹೆಸರಲ್ಲಿ ಅನ್ನೋದನ್ನ ತೋರಿಸ್ತಾರೆ. ಇದರಲ್ಲಿ ನಾವು ಅವೈಲಬಿಲಿಟಿ ಬಗ್ಗೆ ಮಾತಾಡಿದಾಗ ಇದು ಫಿಸಿಕಲ್ ಗೋಲ್ಡ್ಗಿಂತನೂ ಜಾಸ್ತಿ ಅವೈಲೇಬಲ್ ಆಗಿದೆ. ಯಾಕೆ ಅಂತಂದ್ರೆ ನೀವು ಯಾವುದೇ ಅಂಗಡಿಗೆ ಹೋಗ್ಬೇಕು, ನೀವು ಯಾವುದಾದ್ರೂ ಪ್ಲಾಟ್ಫಾರ್ಮಲ್ಲಿ ಹೋಗಿ ಡೈರೆಕ್ಟ್ ಆಗಿ ಬೈ ಸೆಲ್ ಮಾಡ್ಬೋದು. ಡಿಜಿಟಲ್ ಗೋಲ್ಡ್ ಬೈ ಮಾಡೋದಕ್ಕೆ ಇವತ್ತು ಸುಮಾರು ಪ್ಲಾಟ್ಫಾರ್ಮ್ಗಳಿದಾವೆ. ನೀವು Paytm, PhonePe, Google Pay ಈ ಥರ ಅಪ್ಲಿಕೇಶನ್ಸ್ಗಳಲ್ಲೂ ಕೂಡ ನೀವು ಡಿಜಿಟಲ್ ಗೋಲ್ಡ್ ಬೈ ಮಾಡ್ಬೋದು. ಅದು ಬಿಟ್ಟರೆ ತನಿಷ್ಕ್ ಅವ್ರ ವೆಬ್ಸೈಟಲ್ಲಿ ಕೂಡ ನೀವು ಡೈರೆಕ್ಟಾಗಿ ಹೋಗಿ ಡಿಜಿಟಲ್ ಗೋಲ್ಡ್ನ ಬೈ ಮಾಡ್ಬೋದು. ನೀವು 24 ಗಂಟೆನೂ ಯಾವಾಗ ಬೇಕಾದರೂ ನೀವು ಇದನ್ನ ಬೈ ಮಾಡ್ಬೋದು, ಸೆಲ್ ಮಾಡ್ಬೋದು. ಅದರಿಂದಾಗಿ ಇದ್ರದ್ದು ಅವೈಲಬಿಲಿಟಿ ಸಿಕ್ಕಾಪಟ್ಟೆ ಜಾಸ್ತಿನೇ ಇರುತ್ತೆ. ನೀವು ಡಿಜಿಟಲ್ ಗೋಲ್ಡಲ್ಲಿ ರಿಸ್ಕ್ ನೋಡೋದಾದ್ರೆ, ನಾನು ಫಿಸಿಕಲ್ ಗೋಲ್ಡಲ್ಲಿ ನೀವು ಗೋಲ್ಡನ್ನು ಸ್ಟೋರ್ ಮಾಡೋದೇ ರಿಸ್ಕ್ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಆ ಥರ ರಿಸ್ಕ್ ಯಾವುದೇ ಇರೋದಿಲ್ಲ. ನೀವು ಯಾವ್ದಾನ ಒಂದು ಕಂಪನಿ ಇಲ್ಲ ಪ್ಲಾಟ್ಫಾರ್ಮಲ್ಲಿ ನಿಮ್ಮ ದುಡ್ಡನ್ನು ಹಾಕ್ತಾ ಇದ್ದೀರಾ, ಡಿಜಿಟಲ್ ಗೋಲ್ಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಆ ಕಂಪನಿಯವರು ಎಲ್ಲ ಪ್ರೊಸೀಜರು ಎಲ್ಲ ಪ್ರಾಸೆಸ್ನು ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರಾ ಅಂತ ರೆಗ್ಯುಲೇಟ್ ಮಾಡೋದಕ್ಕೆ ಯಾವುದೇ ಡಿಪಾರ್ಟ್ಮೆಂಟ್ ಇಲ್ಲ, ಸರ್ಕಾರದ ಕಡೆಯಿಂದ ಯಾವುದೇ ವ್ಯವಸ್ಥೆ ಇಲ್ಲ. ನೀವು ಇದರಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ನಿಮಗೆ ಎಷ್ಟು ಬೇಕು ಇದರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಅಂತ ನೋಡಿದ್ರೆ ನೀವು 1 ರೂಪಾಯಿಂದನೂ ಸ್ಟಾರ್ಟ್ ಮಾಡ್ಬೋದು. ಯಾಕೆ ಅಂದರೆ ಇದು ಡಿಜಿಟಲ್ ಆಗಿ ಗೋಲ್ಡನ್ನು ನೀವು ಪರ್ಚೇಸ್ ಮಾಡ್ತಿರೋದ್ರಿಂದ ಅಂದರೆ 1 ರೂಪಾಯಿ ಅಷ್ಟು ಕಡಿಮೆ ಅಮೌಂಟಿಗೂ ನಿಮಗೆ ಗೋಲ್ಡನ್ನು ಕೊಡ್ಬೋದು. ಅದು ಬಿಟ್ಟು ನೀವು ಕಾಸ್ಟ್ಗೆ ಬಂದರೆ ಇದರಲ್ಲೂ ಒಂದು ಸ್ವಲ್ಪ ಮಟ್ಟಕ್ಕೆ ಕಾಸ್ಟ್ ಜಾಸ್ತಿನೇ ಇದಾವೆ. ಮೊದಲನೇದಾಗಿ ನಾನು ಹೇಳ್ದಂಗೆ GST ಕಟ್ತೀರಾ. ಯಾಕೆ ಅಂತಂದರೆ ನೀವು ಫಿಸಿಕಲ್ ಗೋಲ್ಡ್ ಅಲ್ಲದೆ ಡಿಜಿಟಲ್ ಗೋಲ್ಡ್ ಬೈ ಮಾಡ್ತೀರಾ ಅಂತಂದ್ರೂ ಯಾವುದೋ ಒಂದು ರೀತಿಯಲ್ಲಿ ನೀವು ಗೋಲ್ಡ್ ಬೈ ಮಾಡಿದ್ರೆ 3% GST applicable ಆಗುತ್ತೆ. ಅದು ಬಿಟ್ಟರೆ ಡಿಜಿಟಲ್ ಗೋಲ್ಡಲ್ಲಿ ಸ್ಪ್ರೆಡ್ ಕಾಸ್ಟ್ ಅಂತ ಒಂದು ಬರುತ್ತೆ. ಸ್ಪ್ರೆಡ್ ಅಂದರೆ ಏನು ಅಂತ ನೋಡೋದಾದ್ರೆ, ನೀವು ಇವತ್ತು ಮಾರ್ಕೆಟಲ್ಲಿ ಗೋಲ್ಡ್ನ ಬೆಲೆ 5,000 ರೂಪಾಯಿ ಪ್ರತಿ ಗ್ರಾಮ್ಗೂ ನಡೀತಾ ಇದೆ ಅಂತ ಅನ್ಕೊಳ್ಳಿ. ನೀವು ಡಿಜಿಟಲ್ ಗೋಲ್ಡ್ನ ಬೈ ಮಾಡಕ್ ಹೋದ್ರೆ ಇಲ್ಲ ಖರೀದಿ ಮಾಡಕ್ ಹೋದ್ರೆ ನಿಮಗೆ 5,100 ರೂಪಾಯಿಗೆ ಸಿಗ್ಬೋದು. ಬಟ್ ಅದೇ ನಿಮ್ಮ ಹತ್ರ ಇರೋ ಡಿಜಿಟಲ್ ಗೋಲ್ಡ್ನ ನೀವು ಮಾರೋದಕ್ಕೆ ಹೋದ್ರೆ ನೀವು 5,000 ರೂಪಾಯಿ ಮಾರ್ಕೆಟ್ ಪ್ರೈಸ್ ಅಂತ ಇದ್ರೆ ನೀವು 4,900 ಇಲ್ಲ 4,800 ರೂಪಾಯಿಗೂ ಮಾರಬೇಕಾಗಿ ಬರ್ಬೋದು. ಈ ಡಿಫ್ರೆನ್ಸ್ನೇ ನಾವು ಸ್ಪ್ರೆಡ್ ಅಂತ ಕರಿತೀವಿ. ಈ ಡಿಫ್ರೆನ್ಸ್ ಯಾಕಿರುತ್ತೆ?
ಅಂತ ನೀವು ನೋಡೋದಾದರೆ, ನೀವು ಅಕಸ್ಮಾತ್ ಇವತ್ತು ಬೈ ಮಾಡ್ತೀರಾ ಇಲ್ಲ ಬೈ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಡಿಜಿಟಲ್ ಗೋಲ್ಡ್ ಅಂತಂದರೆ, ನೀವು ಮಾರ್ಕೆಟಲ್ಲಿ 5,000 ರೂಪಾಯಿ ಇದೆ ಅಂತ ನೋಡ್ತಾ ಇದ್ದೀರಾ. ಬಟ್ 5,000 ರೂಪಾಯಿಗೆ ನಿಮ್ಗೆ ಯಾರೂ ಮಾರೋರು ಸಿಗದೇನೋ ಇರ್ಬೋದು. ಬಟ್ ಆದರೆ ನೀವು ಸೆಲ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ, ಮಾರಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ನೀವು ಅದೇ ಪ್ರೈಸ್ಗೆ ಯಾರೂ ತಗೊಳ್ಳೋಕ್ಕೆ ರೆಡಿ ಇಲ್ಲದೇನೂ ಇರ್ಬೋದು. ಇದು ಬಿಟ್ಟರೆ ನೀವು ಆ ಕಂಪನಿ ಇಲ್ಲ ಯಾವ ಪ್ಲ್ಯಾಟ್ಫಾರ್ಮಲ್ಲಿ ನೀವು ಡಿಜಿಟಲ್ ಗೋಲ್ಡ್ ಬೈ ಮಾಡ್ತಾ ಇದ್ದೀರಾ, ಅವರು ಕೂಡ ಒಂದು ಸ್ವಲ್ಪ ಮಾರ್ಜಿನನ್ನು ಇಟ್ಕೊಂಡು ಇಲ್ಲ ಒಂದು ಸ್ವಲ್ಪ ಪ್ರಾಫಿಟನ್ನು ಅವ್ರ ಕಡೆ ಇಟ್ಕೊಂಡು ನೀವು ಬೈ ಅಥವಾ ಸೆಲ್ ಮಾಡೋ ಪ್ರೈಸನ್ನು ಒಂದು ಸ್ವಲ್ಪ ಮೇಲೆ ಕೆಳಗಡೆ ಮಾಡ್ತಾರೆ. ಇದು ಬಿಟ್ಟರೆ ಲಿಕ್ವಿಡಿಟಿ ಬಗ್ಗೆ ಮಾತಾಡೋದಾದರೆ, ಎಲ್ಲದಕ್ಕಿಂತ ಜಾಸ್ತಿ ಲಿಕ್ವಿಡ್ ಆಗಿರೋ ಆಪ್ಷನ್ ಡಿಜಿಟಲ್ ಗೋಲ್ಡ್. ಯಾಕೆ ಅಂತಂದರೆ ನೀವು ಇದು ಆನ್ಲೈನಲ್ಲಿ ಡೈರೆಕ್ಟಾಗಿ ಬೈ ಸೆಲ್ ಮಾಡೋದ್ರಿಂದ ನೀವು ಯಾವಾಗ ಬೇಕೋ ಅವಾಗ ಬೈ ಮಾಡ್ಬೋದು, ಯಾವಾಗ ಬೇಕೋ ಅವಾಗ ಸೆಲ್ ಮಾಡ್ಬೋದು. ನೀವು ಈಸಿಯಾಗಿ 24 ಗಂಟೆನೂ ಯಾವಾಗ ಬೇಕೋ ಅವಾಗ ಹೋಗಿ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸೊ ಅದರಿಂದಾಗಿ ಇದರಲ್ಲಿ ಲಿಕ್ವಿಡಿಟಿ ತುಂಬ ಜಾಸ್ತಿ ಇರುತ್ತೆ. ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ನಮಗೆ ಏನೇನು ಖರ್ಚುಗಳು ಬರುತ್ತೆ ಅಂತ ನೋಡಿದ್ವಿ. ಇದೆಲ್ಲ ಖರ್ಚು ಮತ್ತು ಚಾರ್ಜಸ್ ಎಲ್ಲ ಹೋದ್ಮೇಲೆ ಪ್ರತಿ ವರ್ಷನೂ ಗೋಲ್ಡ್ 9 ಇಲ್ಲ 9.2% ರಿಟರ್ನ್ಸ್ ಕೊಡ್ತಾ ಇದೆ ಅಂತಂದರೆ ನಮಗೆ ನೆಟ್ ರಿಟರ್ನ್ಸ್ ಇಲ್ಲ ನಮಗೆ ಕೊನೆಯದಾಗಿ ಎಷ್ಟು ರಿಟರ್ನ್ಸ್ ಬರುತ್ತೆ ನೀವು ಡಿಜಿಟಲ್ ಗೋಲ್ಡ್ ಮೂಲಕ ಇನ್ವೆಸ್ಟ್ ಮಾಡೋದ್ರಿಂದ ಅಂತ ನೋಡಿಕೊಂಡ್ರೆ 7.7% ಬರ್ತಾ ಇದೆ. ಬಟ್ ಫಿಸಿಕಲ್ ಗೋಲ್ಡ್ ನಿಮ್ಗೆ ಬರೀ 5% ಬರ್ತಾ ಇತ್ತು. ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಡಿಜಿಟಲ್ ಗೋಲ್ಡಲ್ಲಿ 7.7% ಅಂದರೆ 2.7% ಅಷ್ಟು ಜಾಸ್ತಿ ರಿಟರ್ನ್ಸ್ ಬರ್ತಾ ಇದೆ ನಿಮಗೆ ಡಿಜಿಟಲ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ. ನೆಕ್ಸ್ಟ್ ನಾವು ಯಾವ ಇನ್ವೆಸ್ಟ್ಮೆಂಟ್ ಆಪ್ಷನ್ ಬಗ್ಗೆ ಮಾತಾಡಬೇಕು ಅಂತಂದರೆ gold ETF. ಇದು ಪರ್ಸನಲ್ ಆಗಿ ನನ್ನ ಫೇವ್ರೇಟ್ ಆಪ್ಷನ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ETF ಅಂದರೆ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಕರಿತೀವಿ. ನೀವು ಮ್ಯೂಚುವಲ್ ಫಂಡ್ಸಲ್ಲಿ ಹೇಗೆ ದುಡ್ಡು ಹಾಕಿದಾಗ ಅವ್ರು ಹೋಗಿ ಕಂಪನಿ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡಿಬಿಟ್ಟು ಅದನ್ನು ಯೂನಿಟ್ಸ್ ಆಗಿ ಡಿವೈಡ್ ಮಾಡಿ ನಿಮ್ಮೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರೋ, ಅದೇ ಥರ ಕೆಲವೊಂದು ಕಂಪನಿಗಳು ಗೋಲ್ಡಲ್ಲಿ ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಅದನ್ನು ಯೂನಿಟ್ಸ್ ಆಗಿ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಈ ETFನ ಪ್ರತಿಯೊಂದು ಯೂನಿಟ್ಗೂ 0.01 ಗ್ರಾಮ್ ಗೋಲ್ಡ್ ಅಷ್ಟು ಬೆಲೆ ಇರುತ್ತೆ. ಅಂದರೆ ನೀವು ಒಂದು ಯೂನಿಟ್ ಬೈ ಮಾಡ್ತಿದ್ದೀರಾ ಅಂತಂದರೆ 10 ಮಿಲಿಗ್ರಾಮ್ ಅಥವಾ 0.01 ಗ್ರಾಮ್ ಗೋಲ್ಡ್ನ ಬೈ ಮಾಡ್ತಿದ್ದೀರಾ ಅಂತ ಅರ್ಥ. ಇದರಿಂದಾಗಿ ಗೋಲ್ಡ್ ETFಗೆ ಅವೈಲಬಿಲಿಟಿ ತುಂಬ ಜಾಸ್ತಿನೇ ಇರುತ್ತೆ. ನೀವು ಯಾವುದಾದ್ರು ಸ್ಟಾಕ್ ಬ್ರೋಕಿಂಗ್ ಪ್ಲಾಟ್ಫಾರ್ಮ್ಸ್ ಇಲ್ಲ ಆನ್ಲೈನ್ ಪ್ಲಾಟ್ಫಾರ್ಮ್ಸಲ್ಲಿ ಹೋಗ್ಬಿಟ್ಟು ಡೈರೆಕ್ಟಾಗಿ gold ETFನ ಪರ್ಚೇಸ್ ಮಾಡ್ಬೋದು. ನೀವು ಜೆರೋದಾ ಇಲ್ಲ ಗ್ರೋ ಅಂತ ಪ್ಲಾಟ್ಫಾರ್ಮ್ಗಳಲ್ಲಿ ಹೋಗಿ ಡೈರೆಕ್ಟಾಗಿ gold ETF ಅಂತ ಸರ್ಚ್ ಮಾಡಿದ್ರೆ ಯಾವ್ಯಾವ ಕಂಪನಿಗಳು ಈ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಇಲ್ಲ ETFನ ಆಫರ್ ಮಾಡ್ತಾ ಇದ್ದಾವೋ ಆ ಎಲ್ಲ ಲಿಸ್ಟು ನಿಮ್ಗೆ ಸಿಕ್ಬಿಡುತ್ತೆ. ಡೈರೆಕ್ಟಾಗಿ ಹೋಗಿ ಯಾವುದಾದ್ರೂ ಒಂದು ಕಂಪನಿಯ ಗೋಲ್ಡ್ ETFನಲ್ಲಿ ನೀವು ನಿಮ್ಮ ದುಡ್ಡನ್ನು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ಬೋದು. ಅದು ಬಿಟ್ಟು ರಿಸ್ಕ್ ಕಡೆಗೆ ಬಂದರೆ ಇದ್ರಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ರಿಸ್ಕ್ ಇದೆ. ಯಾಕೆ ಅಂತಂದರೆ ನೀವು ಇನ್ವೆಸ್ಟ್ ಮಾಡೋ ದುಡ್ಡು ಚಿನ್ನದ ಮೇಲೆ ಇನ್ವೆಸ್ಟ್ ಆಗ್ತಿದೆ. ಆ ಗೋಲ್ಡನ್ನು ಈ ಕಂಪನಿಗಳು ಸೇಫ್ ಆಗಿ ವಾಲ್ಟಲ್ಲಿ ಇಟ್ಟಿರ್ತಾರೆ. ಇವ್ರು ಫಾಲೋ ಮಾಡೋ ಪ್ರೊಸೀಜರ್ ಮತ್ತು ಪ್ರಾಸೆಸ್ಗಳನ್ನು ಸೆಬಿ ಅವ್ರು ರೆಗ್ಯುಲೇಟ್ ಮಾಡ್ತಿರೋದ್ರಿಂದ ಇದು ತುಂಬಾನೇ ಸೇಫ್ ಆಗಿರುತ್ತೆ. ಸೊ ಇದರಲ್ಲಿ ನೀವು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಎಷ್ಟು ಅಮೌಂಟ್ ಬೇಕು ಅಂತ ನೋಡ್ಕೊಳ್ಳೋದಾದ್ರೆ gold ETFನ ಪ್ರತಿಯೊಂದು ಯೂನಿಟ್ ಕೂಡ 0.01 ಗ್ರಾಮ್ ಗೋಲ್ಡ್ ಇದ್ದಂಗೆ. ಸೊ ಅಕಸ್ಮಾತ್ ಇವತ್ತು ಮಾರ್ಕೆಟಲ್ಲಿ ಗೋಲ್ಡ್ನ ಬೆಲೆ 7,000 ರೂಪಾಯಿ ಪ್ರತಿ ಗ್ರಾಮ್ ನಡೀತಿದೆ ಅಂತ ಅನ್ಕೊಂಡ್ರೆ ನಿಮ್ಗೆ ಅಟ್ಲೀಸ್ಟ್ 70ರಿಂದ 75 ರೂಪಾಯಿ ಬೇಕು ನೀವು ಒಂದು ಯೂನಿಟ್ gold ETFನ ಪರ್ಚೇಸ್ ಮಾಡೋದಕ್ಕೆ. ಸೊ ಅದು ಬಿಟ್ಟು ನೀವು ಕಾಸ್ಟ್ ಕಡೆಗೆ ಬಂದರೆ ಇದರಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಯಾವ್ಯಾವ ಥರ ಖರ್ಚುಗಳು ಬರುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಎಕ್ಸ್ಪೆನ್ಸ್ ರೇಷಿಯೋ ಅನ್ನೋದು ಒಂದು ಖರ್ಚು ಬರುತ್ತೆ ನಿಮಗೆ. ನೀವು ಯಾವುದೇ ಮ್ಯೂಚುವಲ್ ಫಂಡಲ್ಲಿ ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ಆ ಕಂಪನಿಯವರು ಆ ಮ್ಯಾನೇಜ್ಮೆಂಟ್ ಫೀಸ್ ಅಂತ ಒಂದು ಚಾರ್ಜ್ ಮಾಡ್ತಾರೆ, ಅದನ್ನು ಎಕ್ಸ್ಪೆನ್ಸ್ ರೇಷಿಯೋ ಅಂತ ಕರಿತೀವಿ. ಸೊ ಅದೇ ಥರ ಈ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ಗಳಲ್ಲೂ ಕೂಡ ನೀವು gold ETF ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಎಕ್ಸ್ಪೆನ್ಸ್ ರೇಷಿಯೋ ಅನ್ನೋ ಫೀಸ್ನ ನೀವು ಕಟ್ಟಬೇಕಾಗುತ್ತೆ. ಇದು ಸಾಮಾನ್ಯವಾಗಿ 0.5 to 0.7% ಇರುತ್ತೆ. ಅದು ಬಿಟ್ಟು ಬೇರೆ ಯಾವ್ಯಾವ ಥರ ಖರ್ಚುಗಳು ಬರ್ಬೋದು ಅಂತ ನೋಡಿದ್ರೆ, gold ETF ನ ನೀವು ಬೈ ಮಾಡೋದಕ್ಕೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಸಿದ್ರೆ ಆ ಡಿಮ್ಯಾಟ್ ಅಕೌಂಟ್ಗೆ ನೀವು ಆನ್ಯುವಲ್ ಮೇಂಟೆನೆನ್ಸ್ ಚಾರ್ಜ್ ಕಟ್ತೀರಾ. ಸುಮಾರು 200ರಿಂದ 300 ರೂಪಾಯಿ ಅದಕ್ಕೆ ಖರ್ಚಾಗುತ್ತೆ ನಿಮಗೆ ಪ್ರತಿ ವರ್ಷನೂ. ಅದು ಬಿಟ್ಟರೆ security transaction tax, stamp duty charges ಅಂತ ಈ ಥರ ಸಣ್ಣ ಪುಟ್ಟ ಚಾರ್ಜಸ್ಗಳು ನೀವು ಕಟ್ಟಿರ್ತೀರಾ. ನೀವು gold ETF ಅಲ್ಲಿ ಲಿಕ್ವಿಡಿಟಿ ಬಗ್ಗೆ ಮಾತಾಡಬೇಕು ಅಂತಂದ್ರೆ ತುಂಬಾನೇ ಜಾಸ್ತಿ ಲಿಕ್ವಿಡಿಟಿ ಇರುತ್ತೆ. ಯಾಕೆ ಅಂತಂದ್ರೆ ನೀವು ಸ್ಟಾಕ್ ಮಾರ್ಕೆಟ್ ಇಲ್ಲ ಸ್ಟಾಕ್ ಮಾರ್ಕೆಟ್ ಎಕ್ಸ್ಚೇಂಜ್ ಓಪನ್ ಆಗಿರೋ ಟೈಮಲ್ಲಿ ನೀವು ಯಾವಾಗ ಹೋಗಿ ಅದನ್ನ ಬೈ ಅಥವಾ ಸೆಲ್ ಮಾಡ್ಬೋದು. ಇದರಲ್ಲಿ ನೀವು ಏನು ನೆನ್ಪಿಟ್ಕೋಬೇಕು ಅಂತಂದ್ರೆ, ನೀವು gold ETF ನ ಬೈ ಅಥವಾ ಸೆಲ್ ಮಾಡಿದಾಗ ಆ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಕ್ಕೆ 2 ದಿನನಾದ್ರೂ ಬೇಕಾಗುತ್ತೆ. ಸೆಲ್ ಮಾಡಿರೋದು ನಿಮ್ಮ ಡಿಮ್ಯಾಟ್ ಅಕೌಂಟಿಂದ ಬೈಯರ್ಗೆ ಹೋಗಿ ನಿಮಗೆ ದುಡ್ಡು ಬರೋಕ್ಕೆ 2 ದಿನ ಬೇಕು. ಸೊ ಇದು ಒಂದು ನೀವು ಲಿಕ್ವಿಡಿಟಿ ಬಗ್ಗೆ ಮಾತಾಡಬೇಕಾದ್ರೆ gold ETF ಬಗ್ಗೆ ನೆನ್ಪಿಟ್ಕೋಬೇಕು. ಬಟ್ ನೀವು ಕೊನೆಯದಾಗಿ ರಿಟರ್ನ್ಸ್ ನೋಡೋದಾದ್ರೆ, gold ETF ಅಲ್ಲಿ ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ 8.4 ಅಂದ್ರೆ 8.4% ರಿಟರ್ನ್ಸ್ ಸಿಗ್ತಾ ಇದೆ. ಗೋಲ್ಡ್ ಅಂದಾಜು 9 ಇಲ್ಲ 9.2% ಪ್ರತಿ ವರ್ಷನೂ ಕ್ಯಾಗರ್ ಅಥವಾ ರಿಟರ್ನ್ಸ್ ಕೊಡ್ತಾ ಇದೆ ಅಂತ ನಾನು ಹೇಳಿದೆ. ಅದರಲ್ಲಿ ನಿಮಗೆ 8.4% ರಿಟರ್ನ್ಸ್ನ ನೀವು ಗಳಿಸ್ಬೋದು. ನೀವು ಈ ಎಕ್ಸ್ಪೆನ್ಸ್ ರೇಷಿಯೋ ಮತ್ತೆ ಸ್ಟ್ಯಾಂಪ್ ಡ್ಯೂಟಿ ಚಾರ್ಜಸ್ ಮತ್ತೆ ನಿಮ್ಮ ಡಿಮ್ಯಾಟ್ ಅಕೌಂಟ್ ಚಾರ್ಜಸ್ ಎಲ್ಲ ಬಿಟ್ಟು ನಿಮಗೆ ಆಲ್ಮೋಸ್ಟ್ 8.4% ಅಷ್ಟು ರಿಟರ್ನ್ಸ್ gold ETF ಅಲ್ಲಿ ಸಿಗ್ತಾ ಇದೆ. ನೀವು ಫಿಸಿಕಲ್ ಮತ್ತೆ ಡಿಜಿಟಲ್ ಗೋಲ್ಡ್ ಕಂಪೇರ್ ಮಾಡ್ಕೊಂಡ್ರೆ, ನಾವು ಇವಾಗವರೆಗೂ ನೋಡಿರೋ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳಲ್ಲಿ gold ETF ಅಲ್ಲೇ ಮ್ಯಾಕ್ಸಿಮಮ್ ರಿಟರ್ನ್ಸ್ ನಮಗೆ ಬರ್ತಾ ಇರೋದು. ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ನಾವು ನೋಡಬೇಕು ಅಂತಂದ್ರೆ gold mutual funds. ಬೇರೆ ಯಾವ ಕಂಪನಿಯವರು gold ETF ನ ಆಫರ್ ಮಾಡ್ತಾರೆ ಇಲ್ಲ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ನ ಆಫರ್ ಮಾಡ್ತಾರೆ, ಆ ಫಂಡ್ಸ್ಗಳ ಮೇಲೆ ನಮ್ಮ ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾರೆ. ಸೊ ಇದರಿಂದ ಅವೈಲಬಿಲಿಟಿ ಆಗಲಿ, ರಿಸ್ಕ್ ಆಗಲಿ, ಇಲ್ಲ ಲಿಕ್ವಿಡಿಟಿ ಎಲ್ಲಾನು gold ETF ತರನೇ ಇದಕ್ಕೂ ಇರುತ್ತೆ. ಬಟ್ ಅದು ಬಿಟ್ಟು ನೀವು ರಿಟರ್ನ್ಸ್ ನೋಡೋದಾದ್ರೆ, ನಾವು gold ETF ಅಲ್ಲಿ 8.4% ಅಂತ ನೋಡಿದ್ವಿ. ಬಟ್ ಆದರೆ ಇದರಲ್ಲಿ 8.3% ಇದೆ. gold ETF ಗಿಂತ ಒಂದು ಸ್ವಲ್ಪ ಕಡಿಮೆ ರಿಟರ್ನ್ಸ್ ಇದೆ. ಯಾಕೆ ಅಂತಂದ್ರೆ ಇದನ್ನು ಮ್ಯೂಚುವಲ್ ಫಂಡ್ ಆಗಿರೋದ್ರಿಂದ ಇದಕ್ಕೂ ಎಕ್ಸ್ಪೆನ್ಸ್ ರೇಷಿಯೋ ಫೀಸ್ ನೀವು ಕಟ್ಟಿರ್ತೀರಾ. ಇದು ಸಾಮಾನ್ಯವಾಗಿ 0.1 ಇಂದ 0.2% ಅಷ್ಟಿರುತ್ತೆ. ನಾನು ಹೇಳ್ದಂಗೆ gold ETFದು ಅದರದೇ ಆದ ಎಕ್ಸ್ಪೆನ್ಸ್ ರೇಷಿಯೋ ಇತ್ತು 0.5 ಇಂದ 0.7%ವರೆಗೂ. ಸೊ ನೀವು ಅದ್ರ ಮೇಲೆ ಈ ಮ್ಯೂಚುವಲ್ ಫಂಡ್ಸ್ ಎಕ್ಸ್ಪೆನ್ಸ್ ರೇಷಿಯೋ ಸೇರಿಸ್ಕೊಂಡ್ರೆ ನಿಮಗೆ 0.6 to 0.8% ನಿಮಗೆ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋ ಫೀಸ್ನ ನೀವು ಕಟ್ಟಿದಂಗೆ ಆಗುತ್ತೆ. ನನ್ನ ಹತ್ರ ಡಿಮ್ಯಾಟ್ ಅಕೌಂಟ್ ಇದ್ದು ನಾನು ಗೋಲ್ಡಲ್ಲೇ ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಅನ್ನೋರು gold ETF ಮೂಲಕನೇ ಇನ್ವೆಸ್ಟ್ ಮಾಡ್ಬೋದು. gold mutual funds ಒಂಥರ ಇಂಡೈರೆಕ್ಟ್ ಆಗಿ gold ETF ಅಲ್ಲಿ ಇನ್ವೆಸ್ಟ್ ಮಾಡ್ದಂಗೆ. ಇದು ಬಿಟ್ಟು ಕೊನೆಯದಾಗಿ ನಾವು ಮಾತಾಡಬೇಕಾಗಿರೋ ಇನ್ವೆಸ್ಟ್ಮೆಂಟ್ ಆಪ್ಷನ್ ಬಂದು SGB ಅಂದ್ರೆ sovereign gold bonds. Sovereign gold bonds ಬಗ್ಗೆ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಒಂದು ವಿಡಿಯೋ ಮಾಡಿದ್ದೆ, ಅದನ್ನು ಕೂಡ ಇಲ್ಲಿ ಲಿಂಕ್ ಮಾಡಿರ್ತೀನಿ. ನಿಮಗೆ ಸಿಂಪಲ್ ಆಗಿ ಅರ್ಥ ಮಾಡಿಸ್ಬೇಕು ಅಂತಂದ್ರೆ, ಇದು RBI ಅವರು ಇಶ್ಯೂ ಮಾಡಿದಾಗ ಮಾತ್ರ ನೀವು ಈ ಬಾಂಡ್ಸ್ಗಳನ್ನ ತಗೋಬಹುದು. ಸೊ ಅದರಿಂದಾಗಿ ಅವೈಲಬಿಲಿಟಿ ಬೇರೆ ಆಪ್ಷನ್ಗಳಿಗಿಂತ ಇದು ಕಡಿಮೆ. ಇದು ಗೌರ್ಮೆಂಟ್ ಅವರು ಸೇಫ್ಟಿ ಕೊಟ್ಟಿರುವಂತಹ RBI ಅವರು ಇಶ್ಯೂ ಮಾಡಿರೋ ಬಾಂಡ್ಸ್ ಆಗಿರೋದ್ರಿಂದ ಇದು ಎಲ್ಲದಕ್ಕಿಂತ ಸೇಫೆಸ್ಟ್ ಮತ್ತೆ ಕಡಿಮೆ ರಿಸ್ಕ್ ಇರುವ ಇನ್ವೆಸ್ಟ್ಮೆಂಟ್ ಆಪ್ಷನ್ ಆಗಿರುತ್ತೆ. ಬಟ್ ಇದರಲ್ಲಿ ಖರ್ಚುಗಳಿಗೆ ಬಂದ್ರೆ ನೀವು ಯಾವುದೇ ರೀತಿ ಖರ್ಚು ನಿಮಗೆ ಬರಲ್ಲ. ನೀವು ಗೋಲ್ಡ್ ಪ್ರೈಸ್ನ ಪ್ರಕಾರ ನೀವು ಬೈ ಮಾಡೋಕ್ಕೆ ಎಷ್ಟು ಬಾಂಡ್ಗಳು ಬೈ ಮಾಡ್ತೀರಾ ಅಷ್ಟು ದುಡ್ಡು ಮಾತ್ರ ಇನ್ವೆಸ್ಟ್ ಮಾಡಿರ್ತಾರೆ. ಇದರಲ್ಲಿ ಎಕ್ಸ್ಟ್ರಾ ಖರ್ಚುಗಳು ಬರಲ್ಲ. ನೀವು ನೆಕ್ಸ್ಟ್ ಲಿಕ್ವಿಡಿಟಿ ಬಗ್ಗೆ ಮಾತಾಡೋದಾದ್ರೆ, ಇದು ಬೇರೆ ಆಪ್ಷನ್ಗಳಿಗಿಂತ ಒಂದು ಸ್ವಲ್ಪ ಕಡಿಮೆ ಲಿಕ್ವಿಡಿಟಿ ಅಂತ ಅನ್ಸ್ಕೊಳ್ಳುತ್ತೆ. ಯಾಕೆ ಅಂತಂದ್ರೆ ಇದು ನೀವು RBI ಅವರು ಇಶ್ಯೂ ಮಾಡಿದಾಗ ಮಾತ್ರ ನೀವು ಬೈ ಮಾಡ್ಬೋದು. ನೀವು ಈ ಬಾಂಡ್ಗಳ ಮೆಚುರಿಟಿ ಪೀರಿಯಡ್ ಮುಗಿದ ಮೇಲೆ ಮಾತ್ರ ನೀವು RBI ಅವರಿಗೆ ನಿಮ್ಮ ಬಾಂಡ್ಗಳನ್ನ ವಾಪಸ್ ಸೆಲ್ ಮಾಡಿ ನಿಮ್ಮ ದುಡ್ಡನ್ನು ತಗೋಬೋದು. 9% ಗೋಲ್ಡ್ ಅಂದಾಜು ಪ್ರತಿ ವರ್ಷನೂ ರಿಟರ್ನ್ಸ್ ಕೊಡ್ತಿದೆ ಅಂತ ಅನ್ಕೊಂಡ್ರೆ, ಇದರಲ್ಲಿ ನಿಮಗೆ 11.5% ರಿಟರ್ನ್ಸ್ ಬರುತ್ತೆ ಪ್ರತಿ ವರ್ಷನೂ. RBI ಅವರು ಈ ಬಾಂಡ್ಸ್ಗಳು ಏನು ಇಶ್ಯೂ ಮಾಡಿರ್ತಾರೆ, ಅದಕ್ಕೆ ನೀವು ಇನ್ವೆಸ್ಟ್ ಮಾಡಿರೋ ದುಡ್ಡಿನ ಮೇಲೆ ಪ್ರತಿ ವರ್ಷನೂ 2.5% ಬಡ್ಡಿ ಕೂಡ ಕೊಡ್ತಾರೆ. ನಾನು ಡಿಸ್ಕ್ರಿಪ್ಷನ್ ಕೂಡ ಆ ವಿಡಿಯೋನ ಲಿಂಕ್ ಮಾಡಿರ್ತೀನಿ. ಈ ವಿಡಿಯೋ ನೋಡಿದ್ಮೇಲೆ ನೀವು ಆ ವಿಡಿಯೋ ಬೇಕಾದ್ರೆ ಹೋಗಿ ನೋಡಿ, ನಿಮಗೆ ಸಾವರಿನ್ ಗೋಲ್ಡ್ ಬಾಂಡ್ಸ್ ಇಂದ ಹೇಗೆ ನಿಮಗೆ ಜಾಸ್ತಿ ರಿಟರ್ನ್ಸ್ ಬರೋದಕ್ಕೆ ಸಾಧ್ಯ ಆಗ್ತಿದೆ ಅನ್ನೋದನ್ನ ಈಸಿಯಾಗಿ ಅರ್ಥ ಮಾಡ್ಕೋಬಹುದು. ಇದೆಲ್ಲ ಆದಮೇಲೆ ನಾವು ಮುಖ್ಯವಾಗಿ ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಟ್ಯಾಕ್ಸ್. ನೀವು ಗೋಲ್ಡನ್ನು ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಇಂದ ನೋಡ್ತಿರೋದ್ರಿಂದ ಇವತ್ತು ಬೈ ಮಾಡ್ತೀರಾ, ಮುಂದೆ ಒಂದಿನ ಸೆಲ್ ಮಾಡ್ತೀರಾ, ಅದರಿಂದ ನಿಮ್ಗೆ ಆಗ್ತಿರೋ ಲಾಭದ ಮೇಲೆ ನೀವು ಎಷ್ಟು ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು, ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಆಪ್ಷನ್ಗಳಲ್ಲಿ ಎಷ್ಟು ನಿಮಗೆ ಲಾಭ ಆಗ್ತಿದೆಯೋ ಅದ್ರ ಮೇಲೆ ಟ್ಯಾಕ್ಸ್ಗಳು ಯಾವ್ಯಾವ ಥರ ಬೀಳ್ತವೆ ಅಂತ ನೋಡೋದಾದರೆ, ಇದರಲ್ಲಿ ನಾವು ಎರಡು ಥರ ಟ್ಯಾಕ್ಸನ್ನು ನೋಡ್ಬೋದು: short term capital gains tax ಮತ್ತು long term capital gains tax. ನಾವು ಫಿಸಿಕಲ್ ಗೋಲ್ಡ್ ಮತ್ತು ಡಿಜಿಟಲ್ ಗೋಲ್ಡಲ್ಲಿ ನೋಡೋದಾದರೆ, short term capital gains tax ನಿಮಗೆ ನೀವು ಮಾಡಿರೋ ಇನ್ವೆಸ್ಟ್ಮೆಂಟನ್ನು 2 ವರ್ಷದ ಒಳಗಡೆ ಮಾರಿ ಅದರಲ್ಲಿ ನಿಮಗೆ ಬಂದಿರೋ ಪ್ರಾಫಿಟ್ ಅಥವಾ ಲಾಭದ ಮೇಲೆ ನೀವು short term capital gains tax ಕಟ್ಟಬೇಕಾಗುತ್ತೆ. ನಿಮಗೆ ಆ ವರ್ಷ ನಿಮಗೆ ಬಂದಿರೋ ಇನ್ಕಮ್ನ ಪ್ರಕಾರ ನೀವು ಯಾವ ಟ್ಯಾಕ್ಸ್ ಸ್ಲ್ಯಾಬಲ್ಲಿ ಬರ್ತಿರೋ ಆ ಟ್ಯಾಕ್ಸ್ ರೇಟ್ ಪ್ರಕಾರ ನೀವು short term capital gains tax ಆ ಲಾಭದ ಮೇಲೆ ಕಟ್ಟಬೇಕಾಗುತ್ತೆ. ನೀವು ಅದೇ long term capital gains tax ನೋಡಿಕೊಂಡ್ರೆ, ಫಿಸಿಕಲ್ ಗೋಲ್ಡ್ ಮತ್ತು ಡಿಜಿಟಲ್ ಗೋಲ್ಡ್ ಎರಡಕ್ಕೂ ನೀವು 12.5% ಟ್ಯಾಕ್ಸ್ ಕಟ್ತೀರಾ ನಿಮ್ಗಾಗಿರೋ ಲಾಭದ ಮೇಲೆ ನೀವು 2 ವರ್ಷಗಳ ನಂತರ ಮಾರಿದ್ರೆ. ಸೊ ಇದೇ ಥರ ನೀವು gold ETF ಅಥವಾ ಗೋಲ್ಡ್ ಮ್ಯೂಚುವಲ್ ಫಂಡ್ಸ್ಗೆ ಬಂದರೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೀವು short term capital gains tax ಬಂದು ನೀವು ಒಂದು ವರ್ಷದ ಒಳಗಡೆ ನಿಮ್ಮ ಇನ್ವೆಸ್ಟ್ಮೆಂಟ್ನ ಮಾರಿದ್ರೆ ನಿಮ್ಗೆ short term capital gains tax ಬರುತ್ತೆ. ಬಟ್ ಅದೇ ನೀವು long term capital gains tax ನಿಮಗೆ ಒಂದು ವರ್ಷದ ನಂತರ ಯಾವಾಗೇ ಮಾರಿದ್ರು 12.5% long term capital gains tax ಬರುತ್ತೆ. ಬಟ್ ಅದೇ ನೀವು SGB ಅಥವಾ ಸಾವರಿನ್ ಗೋಲ್ಡ್ ಬಾಂಡ್ಸ್ಗೆ ಬಂದರೆ ಇಲ್ಲಿ short term capital gains tax ಇರೋದಿಲ್ಲ ಅಥವಾ long term capital gains tax ಕೂಡ ಇರೋದಿಲ್ಲ. ಅದು ಬಿಟ್ಟು ನಿಮಗೆ ಪ್ರತಿ ವರ್ಷ ನೀವು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಮೇಲೆ 2.5% ಇಂಟ್ರೆಸ್ಟ್ ಏನು ಕೊಡ್ತಾರೆ, ಅದಕ್ಕೆ ಮಾತ್ರ ನೀವು ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಪ್ರಕಾರ ಪ್ರತಿ ವರ್ಷನೂ ಟ್ಯಾಕ್ಸ್ ಕಟ್ತೀರಾ. ಇವಾಗವರೆಗೂ ನಾವು ನೀವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಯಾವ್ಯಾವ ಆಪ್ಷನ್ಸ್ ಇದೆ ಅನ್ನೋದನ್ನ ನೋಡಿದ್ವಿ. ಪ್ರತಿ ಇನ್ವೆಸ್ಟ್ಮೆಂಟ್ ಆಪ್ಷನಲ್ಲೂ ನೀವು ಯಾವ್ಯಾವ ಗುಣಗಳನ್ನು ಸ್ಟಡಿ ಮಾಡಬೇಕು ಅನ್ನೋದನ್ನು ನಾವು ಮಾತಾಡಿದ್ವಿ. ಇದೆಲ್ಲ ನೋಡಿದ್ಮೇಲೆ ನೀವು ರಿಟರ್ನ್ಸ್ ಪ್ರಕಾರ ನೋಡಿಕೊಂಡ್ರೆ ಯಾವುದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತ ನೀವು ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ, ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಲ್ಲಿ ನಿಮ್ಗೆ ಎಲ್ಲದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಸಿಗ್ತಾ ಇದೆ. ನನ್ನ ನೀವು ಪರ್ಸನಲ್ ಆಗಿ ಕೇಳಿದ್ರೆ gold ETF best investment option ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ನಿಮಗೆ ಯಾವುದೇ ರೀತಿ ಲಾಕ್ ಇನ್ ಪೀರಿಯಡ್ ಇರೋದಿಲ್ಲ. ಬಟ್ ನೀವು ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಲ್ಲಿ 8 ವರ್ಷ ನಿಮ್ ದುಡ್ಡು ಲಾಕ್ ಇನ್ ಆಗಿರುತ್ತೆ. ಬಟ್ ಅದೇ ತರ ನಿಮಗೆ gold ETF ಅಲ್ಲಿ ಯಾವುದೇ ರೀತಿ ಖರ್ಚು ಇಲ್ಲ, ಚಾರ್ಜಸ್ ಜಾಸ್ತಿ ಇರೋದಿಲ್ಲ. ಸೊ ಅದರಿಂದಾಗಿ ನನಗೆ gold ETF ಒಂಥರ ಫೇವರೇಟ್ ಆಪ್ಷನ್ ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ಬಟ್ ನೀವು ನಿಮಗೆ ಯಾವ ಇನ್ವೆಸ್ಟ್ಮೆಂಟ್ ಬೆಸ್ಟ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ, ನೀವು ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಆಗಿದ್ರೆ, ಎಷ್ಟು ವರ್ಷಗಳಿಗೆ ಇನ್ವೆಸ್ಟ್ ಮಾಡೋಕೆ ರೆಡಿ ಆಗಿದ್ರೆ, ಎಷ್ಟು ರಿಸ್ಕ್ ತಗೊಳಕ್ಕೆ ರೆಡಿ ಆಗಿದ್ರೆ, ಇದೆಲ್ಲಾನು ಕನ್ಸಿಡರ್ ಮಾಡಬೇಕಾಗುತ್ತೆ. ನೀವು ನಿಮಗನ್ಸೋ ಪ್ರಕಾರ ಯಾವುದು ಗೋಲ್ಡ್ ಇನ್ವೆಸ್ಟ್ ಮಾಡೋದಕ್ಕೆ ಬೆಸ್ಟ್ ಆಪ್ಷನ್ ಅನ್ಸುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಈ ವಿಡಿಯೋಲಿ ಇಷ್ಟ ಹೇಳಬೇಕು ಅಂತ ಅನ್ಕೊಂಡಿದ್ದು. ನಾವು ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ನಿಮ್ಮ ಮನೇಲಿ ಯಾರಾದರೂ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಇಲ್ಲ ಗೋಲ್ಡ್ನ ಇನ್ವೆಸ್ಟ್ಮೆಂಟ್ ಥರ ನೋಡ್ತಾ ಇದ್ದಾರೆ ಅಂತಂದರೆ ಅವರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಚಾನಲ್ ಹೊಸದಾಗಿ ಬಂದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಾಕಷ್ಟು ಫೈನಾನ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ವಿಡಿಯೋಸ್ ಮಾಡ್ತಾನೆ ಇರ್ತೀವಿ. ನಾನು ಅಜಯ್ ಶ್ರೀನಿವಾಸ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ನಮ್ಮ finance YouTube channel.